Hi friends, welcome back to my channel. ಇವತ್ತು ಡೈಲಿ ವ್ಲಾಗ್ನ ಮಾಡ್ತಾಯಿದ್ದೀನಿ. ಬೆಳಗ್ಗೆ ತಿಂಡಿಯಿಂದ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಮಕ್ಕಳಿಲ್ಲ ಅಲ್ವಾ, ಊರಿಗೆ ಕಳಿಸಿದ್ದೆ. ಸೊ ಅಲ್ಲಿ ಸ್ವಲ್ಪ ಲೇಟಾಗಿ ವೀಡಿಯೋನ ಹಾಕ್ತಾಯಿದ್ದೀನಿ. ಸ್ವಲ್ಪ ವಾಯ್ಸು ಕೆಮ್ಮಾಗಿದ್ರಿಂದ ವಾಯ್ಸ್ ಓವರ್ ಕೊಡೋದಕ್ಕಾಗಲಿಲ್ಲ. ಇದು ಸಿಂಪಲ್ಲಾಗಿ ಬೇರೆ ಥರ ಉಪ್ಪಿಟ್ಟನ್ನ ಮಾಡ್ಕೊಳ್ಳೋದು ತುಂಬಾ ಚೆನ್ನಾಗಿರುತ್ತೆ. ಟೇಸ್ಟು ಕೂಡ ಯಾರು ಇಷ್ಟಪಡದೇ ಇದ್ದವರು ಕೂಡ ಇಷ್ಟಪಡ್ತಾರೆ. ಉದುದ್ರಾಗ ಬೇಕಾದರೂ ಮಾಡ್ಕೋಬೋದು, ನಿಮ್ಗೆ ಯಾವ ಥರ ಬೇಕೋ ಆ ಥರ ಮಾಡ್ಕೋಬೋದು. ಫಸ್ಟು ರವೆನ ನೀಟಾಗಿ ಹುರಿದಿಟ್ಕೋಬೇಕು. ಉಪ್ಪಿಟ್ಟು ಚೆನ್ನಾಗಿ ಬರಬೇಕು ಅಂದರೆ ಫಸ್ಟು ಸ್ಟೆಪ್ಪೇ ರವೆನ ನೀಟಾಗಿ ಹುರ್ಕೋಬೇಕು. ಆ ಫ್ಲೇವರ್ ಬರೋಂಗೆ ಮತ್ತು ಕಲರ್ ಚೇಂಜ್ ಆಗೋಂಗೆ ರವೆನ ಸ್ವಲ್ಪ ಎಣ್ಣೆ ಹಾಕಿ ಹುರ್ಕೊಂಡು ಇಟ್ಕೊಂಡಿದ್ದೀನಿ. ಇವಾಗ ಇಲ್ಲಿ ಒಂದು ಪಾತ್ರೆಗೆ ಎಣ್ಣೆ, ನಾನು ಕೊಬ್ಬರಿ ಎಣ್ಣೆನ ಯೂಸ್ ಮಾಡ್ತೀನಿ ಅಡುಗೆಗೆ. ಕೊಬ್ಬರಿ ಎಣ್ಣೆ, ಸಾಸಿವೆ, ಕಡಲೆಬೇಳೆ, ಕಡಲೆಬೀಜ, ಕರಿಬೇವಿನ ಸೊಪ್ಪು. ಕರಿಬೇವಿನ ಸೊಪ್ಪನ್ನ ನಾನು ಸ್ವಲ್ಪ ಜಾಸ್ತಿನೇ ಹಾಕ್ತೀನಿ ಅಡುಗೆಗೆ, ಕಣ್ಣಿಗೆ ಮತ್ತು ಕೂದಲಿಗೆಲ್ಲ ಒಳ್ಳೆಯದು. ಮತ್ತು ನಾವು ತಿಂತೀವಿ, ಮಕ್ಕಳು ಎತ್ತಿಡ್ತಾರೆ. ಬಟ್ ನಾನು ಇನ್ನೊಂದು ಸಲ ನೆಕ್ಸ್ಟ್ ವಿಡಿಯೋದಲ್ಲಿ ಕರ್ಬೇವಿನ ಸೊಪ್ಪಿನ ಚಟ್ನಿ ಪುಡಿ ಮಾಡೋದನ್ನು ತೋರಿಸ್ಕೊಡ್ತೀನಿ, ಅದು ಕೂಡ ತುಂಬ ಚೆನ್ನಾಗಿರುತ್ತೆ. ಇವಾಗ ಇದಕ್ಕೆ ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿನ ಹಾಕೋತಾ ಇದ್ದೀನಿ. ಈರುಳ್ಳಿ ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡ್ಕೊಳ್ಳಿ. ಈರುಳ್ಳಿ ಸ್ವಲ್ಪ ಕಲರ್ ಚೇಂಜ್ ಆದಮೇಲೆ ಅದಕ್ಕೆ ಟೊಮೊಟೊನ ಹಾಕ್ಕೊಳ್ಳಿ. ಮಾಮೂಲಿ ಯಾವ ಥರ ಒಗ್ಗರಣೆ ಹಾಕೋತೀವಿ ಆ ಥರ ಒಗ್ಗರಣೆ ಹಾಕ್ಕೊಳ್ಳೋದು. ನಾನಿಲ್ಲಿ ಪಕ್ಕದಲ್ಲಿ ಉಪ್ಪಿಟ್ಟಿಗೆ ಎಷ್ಟು ನೀರು ಬೇಕೋ ಅಷ್ಟು ನೀರನ್ನು ಕಾಯೋದಕ್ಕೆ ಇಟ್ಕೊಂಡಿದ್ದೀನಿ. ಅದು ಚೆನ್ನಾಗಿ ಕುದೀತಾ ಇದೆ. ನೀವು ರವೆ ಹುರಿಬೇಕಾದ್ರೆ ನೀರನ್ನು ಕಾಯೋದಕ್ಕೆ ಇಟ್ಕೊಳ್ಳಿ. ನೀರು ಕಾದ ಚೆನ್ನಾಗಿ ಕುದಿ ಬರಲಿ. ನೋಡಿ, ಇವಾಗ ಒಗ್ಗರಣೆ ಎಲ್ಲ ಆಗಿ ಫ್ರೈ ಆಗ್ತಾ ಇದೆ. ಇವಾಗ ಇದಕ್ಕೆ ನಾನು ಆವಾಗಲೇ ಹುರಿದಿಟ್ಕೊಂಡಿದ್ದು ಸ್ವಲ್ಪ ಅರಿಶಿನ ಪುಡಿನ ಹಾಕೋತಾ ಇದ್ದೀನಿ. ಅರಿಶಿನ ಪುಡಿ ಇವರ ಆಪ್ಷನಲ್, ಬಟ್ ಹಾಕಿದರೆ ಕಲರೆಲ್ಲ ಚೆನ್ನಾಗಿ ಬರುತ್ತೆ. ಆವಾಗಲೇ ಹುರಿದಿಟ್ಕೊಂಡಿದ್ನಲ್ಲ ಆ ರವೆನ ಈ ಒಗ್ಗರಣೆಗೆ ಹಾಕಿ ಮತ್ತೆ ಒಂದ್ಸಲ ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಇದರಲ್ಲೂ ಕೂಡ ಸ್ವಲ್ಪ ರವೆನ ನೀಟಾಗಿ ಫ್ರೈ ಮಾಡ್ಕೊಳ್ಳಿ, ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಇವಾಗ ಒಗ್ಗರಣೆ ಮತ್ತು ರವೆ ಎಲ್ಲ ಮಿಕ್ಸ್ ಆಗಿ ರವೆ ಉದುದ್ರು ಬರೋ ಥರ ರವೆನ ಇದರಲ್ಲಿ ಮತ್ತೆ ಫ್ರೈ ಮಾಡ್ಕೊಳ್ಳಿ. ತುಂಬಾ ಚೆನ್ನಾಗಿರುತ್ತೆ ಉಪ್ಪಿಟ್ಟು. ನನಗೆ ಎಕ್ಸ್ಪೆಷಲಿ ಉಪ್ಪಿಟ್ಟು ಅಂದರೆ ತುಂಬಾ ಇಷ್ಟ. ನನ್ನ ಹಸ್ಬೆಂಡ್ ಅಷ್ಟಾಗಿ ಇಷ್ಟಪಡೋದಿಲ್ಲ, ನನ್ನ ಹಸ್ಬೆಂಡು ಮತ್ತು ತೇಜು. ಬಟ್ ಈ ಥರ ಉಪ್ಪಿಟ್ಟು ಮಾಡಿಕೊಟ್ರೆ ತಿಂತಾರೆ, ಟೇಸ್ಟ್ ಚೆನ್ನಾಗಿರುತ್ತೆ ಮತ್ತು ಒಂಥರ ಡಿಫ್ರೆಂಟಾಗಿರುತ್ತೆ ಮತ್ತು ಕ್ವಿಕ್ಕಾಗಿ ಆಗುತ್ತೆ. ನೀರನ್ನು ಮತ್ತೆ ಒಗ್ಗರಣೆಗೆ ಹಾಕಿ ಮತ್ತೆ ನೀರು ಮೊದಲಿಂದ ಕಾಯಿಸ್ಕೊಳ್ಳೋ ಅವಶ್ಯಕತೆ ಇರಲ್ಲ, ಬೇಗನೂ ಆಗುತ್ತೆ ಮತ್ತು ಟೇಸ್ಟಾಗೂ ಇರುತ್ತೆ. ಇವಾಗ ನೋಡಿ, ಇದಕ್ಕೇ ನಾನು ಕಾಯಿ ತುರಿ, ಕೊತ್ತಂಬರಿ ಸೊಪ್ಪು ಮತ್ತು ಉಪ್ಪು ಇಷ್ಟನ್ನು ಕೂಡ ಇವಾಗಲೇ ಹಾಕೋತಾ ಇದ್ದೀನಿ. ರವೆ ಏನು ಉದ್ದಿದ್ರೆ ಇನ್ನೂ ನೀರು ಹಾಕಿರೋದಿಲ್ಲ, ಆವಾಗಲೇ ಕಾಯಿ ತುರಿ ಮತ್ತು ಇದನ್ನು ಕೊತ್ತಂಬರಿ ಸೊಪ್ಪು ಮತ್ತು ಸಾಲ್ಟನ್ನ ಹಾಕ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ನಿಮಗೆ ಸ್ವಲ್ಪನೇ ಸ್ವಲ್ಪನೇ ನೀರನ್ನ ಹಾಕ್ಕೊಂಡು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ನಿಮಗೆ ಒಂದು ಚೂರು ಗಂಟಾಗೋದಿಲ್ಲ ಉಪ್ಪಿಟ್ಟು. ಮತ್ತು ಏನಪ್ಪ ಅಂದರೆ ನಿಮಗೆ ಉದುದ್ರು ಬೇಕಾದರೆ ಉದುದ್ರ ಥರ ಮಾಡ್ಕೋಬೋದು. ಸ್ವಲ್ಪ ಮೆತ್ತಗೆ ಬಿಸಿ ಬಿಸಿದಾದರೆ ಸ್ವಲ್ಪ ಮೆತ್ತಗಿದ್ರೇ ಉಪ್ಪಿಟ್ಟು ಚೆನ್ನಾಗಿರುತ್ತೆ. ನಿಮ್ಗೆ ಯಾವ ಥರ ಬೇಕೋ ಆ ಥರ ಹಾಕ್ಕೊಂಡು ನೀರನ್ನ ಕಲಿಸ್ಕೋಬೋದು. ಆಲ್ರೆಡಿ ನೀರು ಕುದ್ದಿರುತ್ತಲ್ವ, ಉಪ್ಪಿಟ್ಟು ಸ್ವಲ್ಪ ಹಬೆಲಿ ಬೇಯೋ ಥರ ನೋಡಿಕೊಂಡ್ರೆ ಆಯಿತು. ನೋಡಿ, ಇವಾಗ ನೀರು ನನಗೆ ಯಾವ ಅದಕ್ಕೆ ಬೇಕೋ ಅದಕ್ಕೆ ಹಾಕ್ಬಿಟ್ಟು ಜಸ್ಟ್ 5 ಮಿನಿಟ್ಸು ಲೋ ಫ್ಲೇಮಲ್ಲಿ ಮುಚ್ಚಿಟ್ರೆ ಉಪ್ಪಿಟ್ಟು ನೀಟಾಗಿ ಬೇಯುತ್ತೆ. ಸಖತ್ತಾಗಿರುತ್ತೆ, ಟೇಸ್ಟ್ ಮಾತ್ರ ಸೂಪರ್ ಐತೆ. ನೀವು ಕೂಡ ಒಂದ್ಸಲ
ಟೇಸ್ಟು ಡಿಫ್ರೆಂಟಾಗಿ ತುಂಬಾ ಚೆನ್ನಾಗಿರುತ್ತೆ. ಹೋಟೆಲಲ್ಲೇ ವಾಂಗಿಬಾತ್ ಕೊಡ್ತಾರಲ್ಲ, ಸೇಮ್ ಅದೇ ಥರ ಇರುತ್ತೆ ಗೊತ್ತಾ.
ಓಕೆ ಫ್ರೆಂಡ್ಸ್, ಮತ್ತೆ ವೀಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಬೆಳಗ್ಗೆಯಿಂದ ವೀಡಿಯೋ ಮಾಡೋದಕ್ಕೆ ಆಗಲಿಲ್ಲ, ಯಾಕಪ್ಪ ಅಂದರೆ ಇವೆರಡು ತರಲೆ ವಾಪಸ್ ಬಂದರು, ಅಲ್ಲಿ ಇರಲಿಲ್ಲ ಅವರು. ಅಂದರೆ ತೇಜುಗಿನ್ನ ರಜಾ ಹಾಕ್ಸೋದಕ್ಕಾಗಲ್ಲ, ಸ್ಕೂಲಿಗೆ ಕಳ್ಸೋಣ ಅಂದ್ಬಿಟ್ಟು ಕರ್ಕೊಂಡು ಬಂದ್ವಿ. ನೋಡಿ ಇಲ್ಲಿ ಎಷ್ಟು ತರಲೆ ಮಾಡ್ತೈತೆ ಅಂದರೆ ಇದು. ಕಂದ ಕಂದ ಇಲ್ಲಿ ಆಯ್ ಮಾಡು, ಆಯ್ ಮಾಡು ಬಂಗಾರಿ, ಇಲ್ಲಿ ಆಯ್ ಮಾಡು. 3 ಪಾರ್ಸಲ್ ಬಂದಿದ್ವಿ, ಅದನ್ನು ತೋರಿಸ್ತೀನಿ ಯಾವ್ಯಾವುದು ಅಂತ. ತುಂಬ ದಿವಸದಿಂದ ಅನ್ಕೋತಾ ಇದ್ದೆ ಫ್ರಿಜ್ಜಿಗೆ ಈ ಬಾಕ್ಸ್ಗಳನ್ನ ತಗೋಬೇಕು ಅಂತ. ಮತ್ತು ತೇಜು ಬರ್ಡೇ ಹತ್ರ ಬಂತು, ಇನ್ನು 10 ಡೇಸ್ ಇದೆ ತೇಜು ಬರ್ತಡೇ. ಸೆಪ್ಟೆಂಬರ್ 1ಗೆ ತೇಜು ಬರ್ತಡೇ. ಹಂಗಾಗಿ ಅವಳಿಗೆ ಗೌನ್ ಸ್ಟಿಚ್ ಮಾಡೋಣ ಅಂದ್ಬಿಟ್ಟು ಮೀಶೋದಲ್ಲಿ ಮೆಟೀರಿಯಲ್ಸ್ನ ತೊಗೊಂಡಿದ್ದೀನಿ. ನೋಡಿ ಇದು, ಅದು ನನಗೆ ಫ್ಯಾಬ್ರಿಕ್ ಹೆಸ್ರು ಹೇಳಕ್ಕೆ ಬರಲ್ಲ, ಸಾರಿ. ಇದು ಫ್ರಾಕ್ ಒಳಗೆಲ್ಲ ಸ್ಮೂತಾಗಿ ನೈಸಾಗಿ ಫ್ಯಾಬ್ರಿಕ್ ಇರುತ್ತಲ್ಲ ಅದ್ರದ್ದು, ಅದು 3 ಮೀಟರ್ ಬಂದಿದೆ. ಅಮ್ಮ ಇದನ್ನು ತೋರಿಸು. ಇದು ನೆಟ್ಟೆಡು ಪಿಂಕ್ ಕಲರಲ್ಲಿ ಸ್ಟಿಚ್ ಮಾಡೋಣ ಅಂತ. ಮತ್ತು ಇನ್ನೊಂದನ್ನು ತರಿಸಿದ್ದೀನಿ, ಆರ್ಡ್ರ್ ಮಾಡಿದ್ದೀನಿ ಇನ್ನೊಂದು, ಅದು ಪೀಸೆ. ಅದು ಬಂದಮೇಲೆ ಅದು ಎರಡನ್ನೂ ಸ್ಟಿಚ್ ಮಾಡೋಣ ಅಂತ. ಇದು ಬಂದು ಆಫ್ ಗೌನ್ ಥರ, ಅಂದರೆ ಫ್ರಾಕ್ ಆಫ್ ಮಂಡಿ ತನಕ ಬರುತ್ತಲ್ಲ ಆ ಥರ. ಇದು ತೀರಾ ಸ್ಮೂತಾಗೂ ಇಲ್ಲ ಕ್ವಾಲಿಟಿ, ತೀರಾ ರಫಾಗೂ ಇಲ್ಲ. ಗೌನ್ಗೆಲ್ಲ ಚೆನ್ನಾಗಿದೆ. ಫ್ರಾಕ್ ಥರ ಸ್ಟಿಚ್ ಮಾಡೋಣ ಅಂತ ನಾನೊಂದು ಫ್ರಾಕ್ನ ಸ್ಕ್ರೀನ್ಶಾಟ್ ಹೊಡೆದಿಟ್ಕೊಂಡಿದ್ದೀನಿ ಇನ್ಸ್ಟಾಗ್ರಾಮಲ್ಲಿ, ಆ ಥರ ಸ್ಟಿಚ್ ಮಾಡೋಣ ಅಂತ ಅದನ್ನು ತಂದಿದ್ದೀನಿ. ತುಂಬಾ ಚೆನ್ನಾಗಿ ಕಾಣುತ್ತೆ ಅಂತ ನನ್ನ ಒಂದು ಇದರಲ್ಲಿ ತರಿಸಿದ್ದೀನಿ, ನೋಡಬೇಕು. ಮತ್ತು ಈ ಬಾಕ್ಸ್ಗಳನ್ನ ಫ್ರಿಜ್ಜಿಗೆ ತರಕಾರಿಗಳನ್ನ ಜೋಡಿಸಿಟ್ಕೊಳ್ಳೋದಕ್ಕೆ ಅಂತ 6 ಪೀಸ್ ಬಂದಿದೆ. ಇದು ಬಂದು ಡ್ರೆಸ್ ಮೆಟೀರಿಯಲ್ಸ್ ಬಂದು ಮೀಶೋದಲ್ಲಿ ಆರ್ಡ್ರ್ ಮಾಡಿದ್ದು. ಈ ಬಾಕ್ಸ್ ಬಂದು ಶಾಪ್ಝಿನಲ್ಲಿ ಆರ್ಡ್ರ್ ಮಾಡಿದ್ದು. ಶಾಪ್ಝಿನಲ್ಲಿ 260 ರುಪೀಸ್ಗೇನೋ ಆರ್ಡ್ರ್ ಮಾಡಿದ್ದು. 6 ಪೀಸ್ ಬಂದಿದೆ. ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ ಕ್ವಾಲಿಟಿ ವೈಸು. ನೋಡಿ ಇಲ್ಲಿ ಅಮ್ಮ ಒಂದು ಓಪನ್ ಮಾಡಿಕೊಡಪ್ಪ. ನೋಡಿ ಇಲ್ಲಿ 6 ದಿನ ಊರಲ್ಲಿ ಬಿಟ್ಟಿದ್ದು ಫೀಡಿಂಗ್ ಸ್ಟಾಪ್ ಮಾಡೋಕ್ಕೆ ಅಂತ, ಬಂದ ತಕ್ಷಣ ರೂಮಿಗೆ ಕರ್ಕೊಂಡು ಓಡೋಗ್ತಾರೆ. ನೋಡಿ ಇಲ್ಲಿ ಕ್ವಾಲಿಟಿ ತುಂಬಾ ಚೆನ್ನಾಗಿದೆ. ಸೊಪ್ಪು ಹಾಕಿಟ್ಕೊಳ್ಳೋದಕ್ಕೆ ಮತ್ತು ಕ್ಯಾರೆಟು, ಬೀನ್ಸು, ಗ್ರೀನ್ ಚಿಲ್ಲಿ ಎಲ್ಲ ಸಪ್ರೇಟ್ ಹಾಕಿ ಇಟ್ಕೋಬೋದು. ಸೊ ಹಾಗಾಗಿ ತರಿಸಿದ್ದೀನಿ. 6 ಪೀಸ್ ಬಂದಿದೆ. ಕ್ವಾಲಿಟಿನೂ ಚೆನ್ನಾಗಿದೆ ನೋಡಿ, ನೋಡ್ಬೋದು ನೀವು ಇಲ್ಲಿ ನೋಡಿ.
ಇದ್ರೊಳಗೆ ಅದೊಂದು ಹಾಕಪ್ಪ, ಮುಚ್ಚಳ ಕೊಡೊಂದು. ಅದನ್ನು ಅಲ್ಲಿ ಇಟ್ಟಿದ್ದೆ ಇದ್ರ ಹತ್ರ. ಇವತ್ತು ವೀಡಿಯೋ ಮಾಡೋದು ಬೇಡ, ನಾಳೆ ಮಾಡೋಣ. ಇನ್ನೊಂದೆರಡು ಬರಬೇಕಲ್ವಾ. ಇನ್ನೆರಡು ಏನಪ್ಪ ಅಂದರೆ ನಿತ್ಯಗೂ ಡ್ರೆಸ್ನ ಆರ್ಡ್ರ್ ಮಾಡಿದ್ದೆ, ಫ್ರಾಕ್ ಟೈಪು. ಅದು ಬಂದಮೇಲೆ ಒಟ್ಟಿಗೆ ಮಾಡೋಣ ಅಂತ ಸುಮ್ಮನಿದ್ದೆ. ನಮ್ಮ ನಿತ್ಯ ತಂದು ತಂದು ಎಸಿತಾ ಇದ್ಲು. ನೋಡಿ ಈ ಥರ ಇದಕ್ಕೆ ಟಿಶ್ಯೂ ಪೇಪರ್ ಹಾಕಿ ಸೊಪ್ಪನ್ನೆಲ್ಲ ಇಟ್ಕೋಬೋದು, ಚೆನ್ನಾಗಿ ಬಾಳಿಕೆ ಚೆನ್ನಾಗಿರುತ್ತೆ, ತುಂಬ ದಿವಸ ಇಡ್ಬೋದು ಫ್ರಿಜ್ಜಲ್ಲಿ. ಸೊ ಈ ಥರ ಬಾಕ್ಸ್ 6 ಪೀಸ್ ಬಂದಿದೆ. ನನ್ನ ಮಗಳು ಸಣ್ಣಾಗಿ ಹೋಗ್ಬಿಟ್ಟಿದ್ದಾಳೆ, ಏನು ಮಾಡೋಕ್ಕಾಗಲ್ಲ. ಫೀಡಿಂಗ್ ಸ್ಟಾಪ್ ಮಾಡಿದಾಗ ಅದು ಕಾಮನ್ ಅಲ್ವಾ, ಬಟ್ ಸ್ಟಾಪ್ ಮಾಡ್ತಿಲ್ಲ ಅವಳು, ಮತ್ತೆ ಬರ್ತಿದ್ದಾಳೆ, ಬಟ್ ಇನ್ನು ಕುಡ್ಸಲ್ಲ. ಹಾಯ್ ಕಂದ, ಹಾಯ್. ಇಲ್ಲಿ ನಿತ್ಯನ ಊರಿಂದ ಕರ್ಕೊಂಡು ಬರೋಷ್ಟರಲ್ಲಿ ಆ ತೇಜು ಅವಳಿಗೆ ಒಬ್ಬಳೇ ಮಲ್ಕೊಳ್ಳೋದು, ಒಬ್ಬಳೇ ಊಟ ಮಾಡೋದು ಎಲ್ಲ ಕಲಿಸ್ಕೊಂಡು ಕರ್ಕೊಂಡು ಬಂದಿದ್ದಾಳೆ. ಏನಿಲ್ಲ, ಫೋನಲ್ಲಿ ಲಾಲಿ ಹಾಡು ಹಾಕಿದರೆ ಸಾಕು, ಒಬ್ಬಳೇ ಸುಮ್ಮನೆ ಹೋಗಿ ಮಲ್ಕೋತಾಳೆ. ನಿದ್ದೆ ಬಂದರೆ ಹಿಂಸೆ ಏನು ಕೊಡೋದಿಲ್ಲ. ಕರ್ಕೊಂಡು ಬಂದಾಗ ಒಂದು 2 ಟೈಮ್ಸ್ ಅಷ್ಟೇ ಹಾಲು ಬೇಕು ಅಂದ್ಲು. ಬಟ್ ಬೇವಿನ ಸೊಪ್ಪು ಅದೆಲ್ಲ ಮತ್ತೆ ಹಚ್ಚಿದ ಮೇಲೆ ಸ್ಟಾಪ್ ಮಾಡಿದ್ಲು, ಮತ್ತೇನು ಇವಾಗ ಕೇಳ್ತಾ ಇಲ್ಲ. ಇದು 5 ಡೇಸ್ ಬ್ಯಾಕ್ ವೀಡಿಯೋ. ಓನಪ್ಪ. ಇವಾಗ ಸುಮ್ಮನೆ ಮಲ್ಕೋತಾಳೆ, ಬಟ್ ಮನೆ ತುಂಬ ಗಲೀಜು ಮಾಡ್ತಾಳೆ. ಎಷ್ಟು ಕ್ಲೀನ್ ಮಾಡಿದ್ರೂ ಅದು ಕ್ಲೀನಾಗಿರೋದೇ ಇಲ್ಲ ಮನೆ. ನನಗೆ ಸ್ವಲ್ಪ ಕೆಮ್ಮು, ಹಂಗಾಗಿ ಸ್ವಲ್ಪ ವೀಡಿಯೋ ವಾಯ್ಸ್ ಓವರ್ ಕೊಟ್ಟು ಮಾಡೋದಕ್ಕಾಗದೆ ಸ್ಟಾಪ್ ಮಾಡಿದ್ದೆ. ಬಾ ನೋಡಿ ಫ್ರೆಂಡ್ಸ್, ಇಷ್ಟೊತ್ತು ಇಲ್ಲಿ ಬಿದ್ದು ನೋಡಿ ಇಲ್ಲಿ ಅನ್ನ ಎಲ್ಲ ಚೆಲ್ಲಿ ಹೆಂಗೆ ನನ್ನ ಕೈಲಿ ಅನ್ನ ತಿನ್ನಿಸ್ಕೊತಿಲ್ಲ, ಅವಳೇ ತಿಂತಾಳೆ ಕುತ್ಕೊಂಡು. ಸಿರಪ್ ತಂದ ತಕ್ಷಣ ಅಲ್ಲಿಗೆ ಓಡೋಗಿ ಅಳ್ತಾವಳೆ. ಜ್ಯೂಸ್ ಜ್ಯೂಸ್
ಜ್ಯೂಸ್ ತರ ನೀನು ಇರ್ಕ.
ಬಾ
ಇದಿಲ್ವಲ್ಲ ಕಡ್ಡಿ.
ಬಾ ಕಂದ, ಬಾ ಅಮ್ಮ. ಇದು ಬೇಡ ಬಾ, ಇದು ಬೇಡ, ಚಿ ಬೇಡ ಬಾ, ಬಾ ಅದು ಬೇಡ ಬಾ ಇಲ್ಲಿ, ಚಿ ಬೇಡ ಬಾ, ಬೇಡ ಸುಮ್ಮನೆ ಬಾ, ಅದು ಬೇಡ, ಚಿ ಬೇಡ ಬಾ. ತೇಜು ತಂದೋಗ್, ತೇಜು ಆ ಕಡೆ ಕಾಣಿಸ್ ತಂದೋಗ್, ಬೇಡ ಬಾ, ತಂದೋಗೆ ಬಾ, ಅಕ್ಕ ತಗೋದ್ಲು ಬಾ. ನೋಡಿ ಫ್ರೆಂಡ್ಸ್, ಎಲ್ಲ ಎಲ್ಲ ಬುದ್ಧಿ. ಅದು ಬಾಡ ಚಿರಪ್ಪು ಬಾರ, ಹಾಂ ಚಿರಪ್ಪು ಬಾರ ನಿಂಗೆ.
ಚಿರಪ್ಪ ಬಾರ ಅಮ್ಮ, ತಗಬಾ ತಾಬಾ. ಅವಳಿಗೆ ಕೆಮ್ಮು ಮತ್ತು ಶೀತ ಆಗಿದೆ. ಶಿರಪ್ ಹಾಕ್ತಾ ಇದ್ರೆ ಎತ್ಕೊಂಡು ಹಿಂಗೆ ನೋಡಿ ತೇಜು ತರ್ತಾಳೆ.
ಜ್ಯೂಸ್ ಜ್ಯೂಸ್.
ಮಕ ಯಾಕೆ ಇಷ್ಟೊಂದು ದಪ್ಪ ಆಯ್ತೈತೆ ಅಂತ ಗೊತ್ತಾಯ್ತು.
ಜ್ಯೂಸ್ ಚೂರು ಕೊಟ್ಟಿದ್ದೀನಿ ಜ್ಯೂಸ.
ಅಮ್ಮ ಹಿಡ್ಕ, ಅವು ತರೋಗ. ಎಂಥದಿದ್ ನಿಂದು, ತಗೋಬಾ ಚೂರಪ್ಪ. ಅವಳಿಗೆ ಶಿರಪ್ ಹಾಕೋಷ್ಟರಲ್ಲಿ ಸಾಕಾಗೋಯ್ತು. ಮನೆ ಅಂತೂ ತುಂಬ, ಅವಳು ನಾನೇ ಊಟ ಮಾಡ್ತೀನಿ ಅಂತ ತಟ್ಟೆಗೆ ಹಾಕಿಸ್ಕೊಳ್ಳೋದಕ್ಕೋದ್ಕು ಮನೆ ತುಂಬ ಹರಗ್ತಾಳೆ. ನೋಡಿ ಇಲ್ಲಿ ಬೆಡ್ಶೀಟ್ ತುಂಬ, ನಿನ್ನೆ ತಾನೇ ನಾನು ನನ್ನ ಹಸ್ಬೆಂಡ್ ಬೆಡ್ಶೀಟ್ನ ತೊಳೆದಾಕಿದ್ವಿ ಮಕ್ಕಳಿಲ್ವಲ್ಲ ಅಂದ್ಬಿಟ್ಟು. ಬಟ್ ಅದನ್ನು ಹಾಸ್ಕೊಡು ಹಾಸ್ಕೊಡು ಅಂತ ಹಾಸಿಸ್ಕೊಂಡು ಅದ್ರ ಮೇಲೆ ಅನ್ನ ಎಲ್ಲ ಚೆಲ್ಲಿ ಅವಳನ್ನ ಮಲಗಿಸ್ಬಿಟ್ಟು ಆಮೇಲೆ ಮನೆ ಕ್ಲೀನ್ ಮಾಡಿ ಇಟ್ರಾಯ್ತು ಅಂದ್ಬಿಟ್ಟು ಶಿರಪ್ ಹಾಕ್ಬಿಡೋಣ ಫಸ್ಟು ಅಂದ್ಬಿಟ್ಟು. ಯಾಕೆ ಊರಲ್ಲಿ ಇದ್ಲಲ್ವ, ಸ್ವಲ್ಪ ಹತ್ತು ಹತ್ತು ಇಲ್ಲಿದ್ದಾಗಲೇ ಅವಳಿಗೆ ಸ್ವಲ್ಪ ಶೀತ ಕೆಮ್ಮು ಎಲ್ಲ ಆಗಿತ್ತು. ಬಟ್ ಊರಿಗೆ ಹೋದ್ಮೇಲೆ ಅದು ಹತ್ತು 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 ಇನ್ನೂ ಸ್ವಲ್ಪ ಜಾಸ್ತಿನೇ ಆಗಿತ್ತು. ಸೊ ಹಾಗಾಗಿ ನಾಳೆ ದೊಡ್ಡ ಪಾತ್ರೆ ಕಷಾಯ ಮಾಡಾಕೋಣ ಅಂದ್ಬಿಟ್ಟು ಸುಮ್ಮನೆ ಆದೆ. ಮಕ್ಕಳಿಗೆ ಶಿರಪ್ ಕುಡ್ಸೋದು ತುಂಬಾ ಕಷ್ಟ ಯಪ್ಪ. ಈಗಲೇ ಅವಳಿಗೆ ಆ ಬಾಟ್ಲಿ ತಂದ ತಕ್ಷಣ ಇದು ಔಷಧಿ ಅಂತ ಗೊತ್ತಾಗಿ ನೋಡಿ ಯಾವ ಥರ ಹೋಗೋ ಅಳ್ತಿದ್ಲು ಅಂದರೆ ನನಗೇನು ಏನು ಹೇಳಬೇಕು ಅಂತಲೇ ಗೊತ್ತಾಗಲಿಲ್ಲ. ಓಕೆ ಫ್ರೆಂಡ್, ಇದು ನೆಕ್ಸ್ಟ್ ಡೇ ವಿಡಿಯೋ. ಇಲ್ಲಿ ನೇಬರ್ದೊಬ್ರದ್ದು ಸತ್ಯನಾರಾಯಣ ಪೂಜೆ ಇತ್ತು.
ಬೈ ಈ ಕಡೆ ಬಾ ಅಪ್ಪ, ಬೈಕ್ ತೆಗೀಲಿ.
ಸೊ ನಾನು ನಿತ್ಯ ಅಲ್ಲಿಗೆ ಹೋಗ್ತಾ ಇದ್ವಿ. ನನ್ನ ಹಸ್ಬೆಂಡ್ ಫೋನ್ನ ನಮ್ಮ ನಿತ್ಯ ಕೆಳಗಡೆ ಬೀಳಿಸಿ ಪೀಸ್ ಪೀಸ್ ಅಂದರೆ ಸ್ಕ್ರೀನ್ ಎಲ್ಲ ಹೋಗ್ಬಿಡ್ತು.
ಇಲ್ಲಿ ಫೋನ್ ತಗೊಂಡ್ರ. ಇಲ್ಲಿ ಬಂಗಿರಿ, ಆಯ್ ಮಾಡು.
ಸೊ ಸತ್ಯನಾರಾಯಣ ಪೂಜೆಗೆ ಹೋಗೋಣ ಅಂದ್ಬಿಟ್ಟು ನಾನು ನಿತ್ಯ ಹೋಗ್ತಾ ಇದ್ವಿ.
ಇಲ್ಲಿ ಇಲ್ಲಿ ಕಂದ, ಕಂದ, ಇಲ್ಲಿ ಆಯ್ ಮರ.
ಅಲ್ಲಿ ಏನು ಜಾಸ್ತಿ ವೀಡಿಯೋ ಮಾಡೋಕ್ಕೋಗಿಲ್ಲ, ಸ್ವಲ್ಪ ಶಾರ್ಟಾಗಿ ಚಿಕ್ಕ ಚಿಕ್ಕದಾಗಿ ವೀಡಿಯೋನ ಮಾಡಿದೆ. ನಿತ್ಯ ಸ್ವಲ್ಪ ಸಣ್ಣ ಆಗಿದ್ದಾಳೆ, ಸ್ವಲ್ಪ ಏನು ಜಾಸ್ತಿನೇ ಸಣ್ಣ ಆಗಿದ್ದಾಳೆ, ಬಟ್ ಹೆಲ್ತಿ ಆಗಿದ್ದಾಳೆ, it's okay.
ಇಲ್ಲಿ ಹಾಯ್ ಹಾಯ್ ಮಾರವ್ವ.
ಬೆಳೀತಾ ಬೆಳೀತಾ ಅವಳೆ ದಪ್ಪ ಆಗ್ತಾಳೆ ಅಂದ್ಬಿಟ್ಟು ಇಲ್ಲಿ ಪೂಜೆಗೆ ಬಂದಿದ್ವಿ. ಸಿಂಪಲಾಗಿ ಮಾಡಿದರು, ಬಟ್ ಚೆನ್ನಾಗಿ ಮಾಡಿದರು. ಪೂಜೆನ ಮುಗಿಸ್ಕೊಂಡು ಅಲ್ಲೇ ಊಟ ಮಾಡ್ಕೊಂಡು ಸತ್ಯನಾರಾಯಣ ಪೂಜೆಗೆ ಹೋದ್ಮೇಲೆ ಪ್ರಸಾದ ಬಿಟ್ಟು ಹೋಗ್ಬಾರ್ದಂತೆ. ಕತೆ ಕೇಳಿಕೊಂಡು ಪೂಜೆ ಸ್ಟಾರ್ಟಿಂಗಿಂದ ಮುಗಿಯೋವರೆಗೂ ಇದೇ ಫಸ್ಟ್ ಟೈಮ್ ನಾನು ಸತ್ಯನಾರಾಯಣ ಪೂಜೆಯಲ್ಲಿ ಸ್ಟಾರ್ಟಿಂಗಿಂದ ಎಂಡ್ವರೆಗೂ ಇದ್ದಿದ್ದು. ಓಕೆ ಫ್ರೆಂಡ್ಸ್, ನಾನು ಇಲ್ಲಿಗೆ ವಿಡಿಯೋನ ಎಂಡ್ ಮಾಡ್ತೀನಿ. ನಿಮಗೆ ನನ್ನ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಎಲ್ಲ ಸುವರ್ಣ ಸೂಪರ್ ಸ್ಟಾರ್ ಯಾವಾಗ ಟೆಲಿಕಾಸ್ಟ್ ಅಂತ ಕೇಳ್ತಾ ಇದ್ರಿ. ಅವರು ನಮಗಿಂತ ಮುಂಚೆ ಕೆಲವೊಂದು ಪ್ರೋಗ್ರಾಮ್ಗಳನ್ನ ಮಾಡಿಟ್ಕೊಂಡಿರ್ತಾರೆ, ಅದಾದಮೇಲೆ ಹಾಕ್ತಾರೆ. ನನಗೆ ಹೇಳ್ತಾರೆ ಅವ್ರು ಯಾವಾಗ ಹಾಕ್ತೀನಿ ಅಂತ, ಅವಾಗ ನಾನು ನಿಮ್ಗೆ ಹೇಳ್ತೀನಿ. Thank you.